ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾ ಹೇಳೋ ಮಾಹಿತಿನ ತಿಳಿಸಿ, ಹಂಚಿ, ಹಾಗಾಗಿ ಮಾಹಿತಿನ ಶೇರ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಮಗೂ ಒಂದು ಇನ್ಸ್ಪಿರೇಷನ್ ಅಲ್ವಾ. ಇವತ್ತು ನಾನು ಮಾತಾಡ್ತಾ ಇರೋದು ನುಗ್ಗೆ ಸೊಪ್ಪಿನ ಬಗ್ಗೆ. ನನಗೆ ನಿಮಗೆ ಎಲ್ರಿಗೂ ಗೊತ್ತಿರೋ ನುಗ್ಗೆ ಸೊಪ್ಪು, ಇಡೀ ಭಾರತ ಜನರಿಗೆ ಪರಿಚಿರ ಪರಿಚಿ ಪರಿಚಿತವಾಗಿರುವಂತಹ ನುಗ್ಗೆ ಸೊಪ್ಪಿನ ಬಗ್ಗೆನೇ ನಾನಿವತ್ತು ಮಾತಾಡ್ತಾ ಇರೋದು. ನುಗ್ಗೆ ಸೊಪ್ಪನ್ನ ಪ್ರಯೋಜನ ತಿಳಿದ್ರೆ ದಿನಾ ಇದನ್ನು ಊಟದಲ್ಲಿ ಬಳಸ್ಕೋತೀವಿ ನಾವು. ದಿನನಿತ್ಯ ಅಡುಗೆಗೆ ಒಂದು ಪಲ್ಯದ ಥರ ಅಥವಾ ಸಾಂಬಾರು ಥರ ಅಥವಾ ದಾಲು ಹಾಕಿ ಮಾಡ್ತಾರೆ ನೋಡಿ, ಆ ಥರ ಚಪಾತಿಗೂ ಬಳಸ್ತಾರೆ, ಅನ್ನಕ್ಕೆ ಬಳಸ್ತಾರೆ, ಮುದ್ದೆಗೆ, ಹಳ್ಳಿಗಳ ಕಡೆ ಮುದ್ದೆ ಉಪ್ಸಾರು ತುಂಬ ರುಚಿಯಾದ ಊಟ. ನುಗ್ಗೆ ಸೊಪ್ಪು ಬಸ್ಸಾರು ಉಪ್ಸಾರು ರುಚಿಯಾದ ಊಟ. ನುಗ್ಗೆ ಸೊಪ್ಪು ಒಂದು ಪ್ರಯೋಜನ ನಾನು ಹೇಳ್ತೀನಿ ನಿಮಗೆ, ಇಷ್ಟೊಂದೆಲ್ಲ ಪ್ರಯೋಜನ ಇದೆಯಾ ಇದರಿಂದ ಅಂತ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಹೌದು ಫ್ರೆಂಡ್ಸ್, ನುಗ್ಗೆ ಮರ ಅಂದ ತಕ್ಷಣ ಹೆಣ್ಮಕ್ಳು ಸಾಮಾನ್ಯವಾಗಿ ಹೇಳ್ತಾರೆ, ಸ್ವಲ್ಪ ಉದ್ದ ಬೆಳೆದ್ಬಿಟ್ಟಿದ್ರೆ, ಸಣ್ಣಕ್ಕೆ ಉದ್ದಕ್ಕೆ ಬೆಳೆದ್ಬಿಟ್ಟಿದ್ರೆ, ಏನವ ನೀನು ನುಗ್ಗೆ ಮರದ ಥರ ಉದ್ದಕ್ಕೆ ಬೆಳೆದ್ಬಿಟ್ಟಿದೀಯಲ್ಲ ಅಂತ ಅಂತಾರೆ. ಯಾಕೆ ಅಂದರೆ ನುಗ್ಗೆ ಮರ ಹಾಗೆ ಸೀದಾ ಸಾದಾ ಉದ್ದ ಬೆಳೆದಿರುತ್ತೆ, ಆಮೇಲೆ ಅದ್ರ ಕವಲುಗಳು ಒಡೆದಿರುತ್ತೆ. ಅದಕ್ಕೆ ಎಕ್ಸಾಂಪಲ್ನ ತಗೋತಾರೆ ಹಳ್ಳಿಗಳ ಕಡೆ, ನುಗ್ಗೆ ಮರದ ಥರ ಬೆಳ್ದಿದ್ಯಲ್ಲವ ಹುಡುಗಿ ನೀನು ಅಂತ. ಅದು ಸುಮ್ಮನೆ ತಮಾಷೆಗೆ ಹೇಳಿದೆ, ತಮಾಷೆಗೆ ಹೇಳ್ತಾರೆ ಅದನ್ನು ಕೂಡ. ಹೌದು, ನುಗ್ಗೆ ಸೊಪ್ಪಂದರೆ ಆಗಿನ ಕಾಲದ ಮಹಾರಾಜರಿಂದ ಹಿಡಿದು ಈಗಿನ ಕಾಲದವರೆಗೂ, ಇನ್ನು ಮುಂದಿನ ಪೀಳಿಗೆಯವರೆಗೂ ಸಹ ಇರುವಂತಹ ಈ ಸಸ್ಯ, ಈ ಮರ, ಈ ಗಿಡ ಗಿಡ ಮರ ಎಲ್ಲನೂ ಇದು ಸೊಪ್ಪು, ಇದು ಈ ನುಗ್ಗೆ ಸೊಪ್ಪು ಇದೆಯಲ್ಲ, ಇದು ಮಾತ್ರ ತುಂಬ ಉಪಯುಕ್ತವಾದಂತಹ ಔಷಧಿ ಹೌದು. ಮತ್ತು ಅಡುಗೆಗೆ ಸೀಮಿತವಾಗಿದೆ ಇದು ನುಗ್ಗೆ ಸೊಪ್ಪು. ಎಲ್ಲರಿಗೂ ಇಷ್ಟ ಆಗುವಂಥದ್ದೇ ನುಗ್ಗೆ ಸೊಪ್ಪು. ಇದರಲ್ಲಿರುವಂಥದ್ದು ವಿಟಮಿನ್ಗಳು, ಕ್ಯಾಲ್ಶಿಯಮ್ಗಳು, ಐರನ್ ಕಂಟೆಂಟ್ಸು ಎಷ್ಟೊಂದಿದೆ ಇದರಲ್ಲಿ ಅಂತ, ರಿಚ್ಚಾಗಿದೆ ಇದರಲ್ಲೆಲ್ಲ. ಅದಕ್ಕೆ ಹೇಳೋದು ನುಗ್ಗೆ ಸೊಪ್ಪು ಕೊಡ್ತಾರೆ ಮಕ್ಕಳಿಗೆ, ಬಾಣಂತಿಯರಿಗೆ, ವಯಸ್ಸಾಗಿರೋರಿಗೆ, ಎಲ್ಲರಿಗೂ ಅಷ್ಟೇ ಇಷ್ಟ ಆಗುತ್ತೆ. ನುಗ್ಗೆ ಸೊಪ್ಪು ಅಂದ ತಕ್ಷಣ ನುಗ್ಗೆ ಸೊಪ್ಪು ಊಟ, ನುಗ್ಗೆ ಸೊಪ್ಪು ಉಪ್ಸಾರು, ಪಲ್ಯ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಅಷ್ಟು ನುಗ್ಗೆ ಸೊಪ್ಪಲ್ಲಿ ಮಹತ್ವ ಇದೆ.
ಜಗತ್ತಿಗೆ ಇದು ಇಷ್ಟ ಆಗುತ್ತೆ. ನಮ್ಮ ಇಂಡಿಯಾದಲ್ಲಂತೂ ಯಥೇಚ್ಛವಾಗಿ ಬಳಸ್ತಾರೆ ಇದನ್ನು. ಎಲ್ಲ ಕಡೆನೂ ಬಳಸ್ತಾರೆ, ಇಂಥ ಕಡೆ ಬಳಸಲ್ಲ ಅನ್ನೋಂಗಿಲ್ಲ, ಎಲ್ಲ ಕಡೆನೂ ಬಳಸ್ತಾರೆ. ಇಂಡಿಯಾದಲ್ಲಿ ವಿಧ ವಿಧವಾದ ಆಹಾರ ಪದ್ಧತಿಗಳಿದ್ದಾವೆ. ನಮ್ಮ ಈ ರಾಜ್ಯಗಳಲ್ಲಿ ಬೇರೆ ಬೇರೆ ಥರ ಆಹಾರ ಪದ್ಧತಿಗಳನ್ನ ರೂಢಿಸ್ಕೊಂಡಿದ್ದಾರೆ. ಆದರೆ ಈ ನುಗ್ಗೆ ಸೊಪ್ಪಿಂದ ಮಾತ್ರ ಎಲ್ಲರೂ ಬಳಸ್ತಾರೆ, ಅಡುಗೆನ ಎಲ್ಲರೂ ಮಾಡಿಕೊಂಡು ಊಟ ಮಾಡ್ತಾರೆ. ವೈಜ್ಞಾನಿಕ ದೃಷ್ಟಿಯಿಂದನೂ ಅಷ್ಟೇ, ಇದನ್ನು ಎಷ್ಟೊಂದು ಕಾಯಿಲೆಗಳನ್ನ ವಾಸಿ ಮಾಡುವಂತಹ ಆ್ಯಂಟಿಬಯೋಟಿಕ್ಸ್ ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರೋದ್ರಿಂದ ಇದನ್ನು ಎಲ್ಲರೂ ಕೂಡ ಬಳಸ್ತಾರೆ. ಈ ನಮ್ಮ ಇಂಡಿಯಾ ಅಂತ ಅಲ್ಲ, ಬೇರೆ ದೇಶದವರು ಕೂಡ ಇದನ್ನು ಬಳಕೆ ಮಾಡ್ತಾರೆ. ಈ ಗಿಡದಲ್ಲಿ ಅಷ್ಟೊಂದು ಔಷಧಿಯ ಗುಣಗಳು ಇದ್ದಾವೆ, ಅಷ್ಟೊಂದು ಮಹತ್ವ ಇದೆ ಆ ಆ ಗಿಡಕ್ಕೆ. ಈ ನುಗ್ಗೆ ಸೊಪ್ಪಿನ ಗಿಡ ಏನಿದೆ, ನುಗ್ಗೆ ಸೊಪ್ಪಿನ ಮರ ಏನಿದೆ, ಇದಕ್ಕಿದೆ ಅಷ್ಟೊಂದು ಮಹತ್ವ ಇದೆ ಇದನ್ನು. ಮತ್ತು ಈ ಇದ್ರವ್ರುಗಳ ಬೇರೆ ದೇಶದಲ್ಲಿ ಎಷ್ಟು ಇದಾಗಿ ಬಳಸ್ಕೊತಾರಂತೆ ಗೊತ್ತಾ ಇದನ್ನು. ಈ ವೈಜ್ಞಾನ ಇದು ಏನಪ್ಪ ಈ ಮಾಂತ್ರಿಕವಾಗಿ ಬಳಸ್ತಾರಂತೆ. ಈ ಮಾಟ ಮಂತ್ರ ಆಗಿದ್ದರೆ, ಬೇರೆ ಏನಾದರೂ ಆರೋಗ್ಯದ ಸಮಸ್ಯೆ ಆ ಥರ ಆಗಿದ್ದರೆ ಇದನ್ನು ಅವರು ಅದು ಯಾವ ರೀತಿ ಬಳಸ್ಕೋತಾರೋ ಗೊತ್ತಿಲ್ಲ ನನಗೆ. ಅದ್ರ ಬಗ್ಗೆ ಏನಾರು ಮಾಹಿತಿ ಸಿಕ್ಕಿದ್ರೆ ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಆಫ್ರಿಕಾದ ಜನರು ಕೂಡ ಈ ಥರ ಇದನ್ನು ಬಳಸ್ತಾರಂತೆ. ಮತ್ತು ಈ ಊಟಗಳ ಊಟ ಇರಲ್ವಲ್ಲ, ಬರಗಾಲ ಇರುತ್ತಲ್ಲ, ಆವಾಗಲೂ ಕೂಡ ಈ ನುಗ್ಗೆ ಸೊಪ್ಪನ್ನೇ ಬೆಳೆದು ಜಾಸ್ತಿ ಇದನ್ನೇ ದಿನನಿತ್ಯ ಆಹಾರವಾಗಿ ಕೂಡ ಅವರು ಸೇವಿಸ್ತಾರಂತೆ ನೋಡಿ. ಈ ನುಗ್ಗೆ ಸೊಪ್ಪಿಂದ ಈ ಥರ ಒಂದು ದಿನನಿತ್ಯದ ಕಂಪ್ಲೀಟ್ ಒಂದು ಊಟ ಅಂತ ನಾವು ಏನು ಮಾಡ್ತೀವಿ, ನಾವು ಒಂದು ಹೊತ್ತಿಗೆ ಒಂದು ಪಲ್ಯ ಅಂತ ತಗೋತೀವಿ ನಮ್ಮ ಈ ದೇಶದಲ್ಲಿ. ಬೇರೆ ದೇಶದವರು ಒಂದು ಹೊತ್ತಿನ ಊಟವಾಗಿ ಕೂಡ ಈ ನುಗ್ಗೆ ಸೊಪ್ಪನ್ನೇ ಬಳಸ್ತಾರೆ ಅಂದರೆ ನಂಬೋದಕ್ಕೆ ಸಾಧ್ಯ ಅನಿಸೋದೇ ಇಲ್ಲ ನೋಡಿ. ಹೌದು ಅಲ್ವಾ? ನಮಗೂ ಕೇಳಿದ್ರೆ ಇದೊಂಥರ ಆಶ್ಚರ್ಯ ಆಗುತ್ತೆ. ಅಷ್ಟು ಬೇಡಿಕೆ ಇದೆ ಈ ಸೊಪ್ಪಿಗೆ, ಅಷ್ಟೊಂದು ಮಹತ್ವ ಇದೆ ಈ ಸೊಪ್ಪಲ್ಲಿ. ಇದು ಎಷ್ಟೊಂದು ಕಡೆ ಬೆಳೀತಾರೆ, ಎಲ್ಲ ಕಡೆನೂ ಬೆಳೀತಾರೆ, ಎಷ್ಟೊಂದು ಕಡೆನೂ ಬೆಳೀತಾರೆ. ಮಾರ್ಕೆಟಲ್ಲಿ ಕೂಡ ಇವಾಗ ಮೊದಲೆಲ್ಲ ಮಾರ್ಕೆಟಿಂಗಲ್ಲಿ ಮಾರ್ಕೆಟಲ್ಲಿ ಸಿಗ್ತಾ ಇರಲಿಲ್ಲ, ಮಾರ್ಕೆಟಿಂಗ್ ಮಾಡ್ತಾ ಇರಲಿಲ್ಲ, ಮಾರ್ಕೆಟ್ಗಳಲ್ಲಿ ದೊರೀತಾ ಇರಲಿಲ್ಲ ಜನರಿಗೆ. ಈಗಂತೂ ಇದನ್ನು ಬೆಳೀತಾರೆ, ಇದನ್ನು ಮಾರೋಕ್ಕೋಸ್ಕರನೇ ಬೆಳೀತಾರೆ. ಅಷ್ಟು ಔಷಧಿ ಗುಣಗಳನ್ನ ಕಂಡುಹಿಡ್ದಿದ್ದಾರೆ ಇದರಲ್ಲೆಲ್ಲ ಸಂಸ್ಥೆಗಳು, ಆರೋಗ್ಯ ಸಂಸ್ಥೆಗಳು ಅಮೆರಿಕದಲ್ಲೆಲ್ಲ ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದಾರೆ. ನುಗ್ಗೆ ಸೊಪ್ಪಲ್ಲಿ ಇರುವಂತಹ ಗ್ರ ಪ್ರಯೋಜನಗಳನ್ನು ಪಡ್ಕೋಬೇಕು, ಅದರಲ್ಲಿರುವಂಥ ಯಾವ್ಯಾವ ಔಷಧಿ ಗುಣಗಳಿದ್ದಾವೆ ಅನ್ನೋದನ್ನು ಅವರು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಇವಾಗ ಒಂದು ಮಾಹಿತಿನ ಹೊರಹಾಕಿದ್ದಾರೆ ಅವರು. ನುಗ್ಗೆ ಸೊಪ್ಪನ್ನ ಇವಾಗ ಮಾರ್ಕೆಟ್ಗೋಸ್ಕರ ಮಾರಾಟಕ್ಕೋಸ್ಕರನೇ ಬೆಳೀತಾರೆ ಇವಾಗ ನುಗ್ಗೆಕಾಯಿ, ನುಗ್ಗೆ ಸೊಪ್ಪು.
ತುಂಬ ಕಡೆ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಈ ಹಳ್ಳಿಗಳ ಕಡೆ ಎಲ್ಲ ಮರಗಳ ಮನೆಗಳ ಹತ್ರ ಮರಗಳು ಹಾಕ್ಕೊಂಡಿರ್ತಾರೆ, ಅವ್ರಿಗೆ ಸಿಕ್ಬಿಡುತ್ತೆ. ಈ ಎಲ್ಲರಿಗೂ ಸಿಗಬೇಕಲ್ವ? ಈ ನಮ್ಮ ದೇಶದ ಜನಗಳಿಗೆ ಎಲ್ರಿಗೂ ಆ ಸೌಲಭ್ಯ ಇರೋದಿಲ್ಲ ಅಲ್ವಾ? ಅವರಿಗೆ ಅವರಿಗೋಸ್ಕರನೇ ಅಂತಲೇ ಅಂದ್ಕೊಳ್ಳಿ. ಇವಾಗ ಮಾರ್ಕೆಟಲ್ಲಿ ಇವಾಗ ಈ ಸ ಗಿಡದ್ದು ಸೊಪ್ಪು ಸಿಗುತ್ತೆ. ನೀವು ಕೂಡ ತಂದು ಇದನ್ನು ಆರೋಗ್ಯಕ್ಕೆ ಬಳಸ್ಕೊಳ್ಳಿ, ಆಯಿತಾ? ಮತ್ತು ಇದನ್ನು ಊಟವಾಗಿ, ಊಟಕ್ಕೆ, ಊಟದ ಔಷಧಿ ರೂಪದಲ್ಲೂ ತಗೋತಾರೆ, ಆಹಾರ ಆಹಾರದಲ್ಲೂ ಕೂಡ ಇದನ್ನು ಸ್ವೀಕರಿಸಿ, ಆಯಿತಾ? ಮತ್ತು ಏನು ಗೊತ್ತಾ, ಇದನ್ನು ಈ ಕ್ಯಾನ್ಸರ್ ಕಾಯಿಲೆ ಅಂತ ಹೇಳ್ತೀವಲ್ಲ, ಕ್ಯಾನ್ಸರ್ ಕಾಯಿಲೆಗಳು, ಆ ಜೀವಕೋಶಗಳು, ಬ್ಯಾಕ್ಟೀರಿಯಾಗಳು ನಮ್ಮ ದೇಹನೆಲ್ಲ ತಿಂದು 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 ಹಾಳು ಮಾಡಿ ನಮ್ಮನ್ನು ಸಾವಿನ ದವಡೆಗೆ ನೂಕ್ಬಿಡ್ತವೆ. ಕ್ಯಾನ್ಸರ್ ಅಂದ ತಕ್ಷಣ ಸಾವು, ಮಾರಣಾಂತಿಕ ಕಾಯಿಲೆ, ಮಾರಕ ಕಾಯಿಲೆ ಅದು. ಅದು ವಾಸಿನೇ ಆಗೋದೇ ಇಲ್ಲ ಕ್ಯಾನ್ಸರ್ ಅಂದರೆ. ಆದರೆ ಅಂಥ ಕಾಯಿಲೆನ ವಾಸಿ ಮಾಡುವಂತಹ ಈ ಜೀವಕೋಶಗಳು, ಡಿ ಎನ್ ಎಗಳು, ಈ ದೇಹದ ನಮ್ಮ ದೇಹದಲ್ಲಿ ಒಂಥರ ಹೆಲ್ದಿ ಬೂಸ್ಟಾಗಿ ಕೆಲಸ ಮಾಡುವಂತಹ ಜೀವಕೋಶಗಳು ಈ ನುಗ್ಗೆ ಸೊಪ್ಪಿಂದ ಸಿಗ್ತವಂತೆ. ನೋಡಿ ಫ್ರೆಂಡ್ಸ್, ಕ್ಯಾನ್ಸರ್ನ ಕೂಡ ಮಾರಣಾಂತಿಕ ಕಾಯಿಲೆ, ಮಾರಕ ಕಾಯಿಲೆ ಅದು. ಅಂಥ ಕಾಯಿಲೆನ ವಾಸಿ ಮಾಡುವಂತಹ ಔಷಧಿ ನಮಗಿದು, ಆಯುರ್ವೇದ ನಮಗಿದು ಎಷ್ಟು ಉಪಯುಕ್ತವಾಗಿದೆ. ದೇವರು ನಮಗೆ ಎಷ್ಟೆಲ್ಲ ಕೊಟ್ಟಿದ್ದಾನೆ ನೇಚರಿಂದ ನಮಗೆ ಅಂದರೆ ನಾವು ಯಾವಾಗಲೂ thanks ಹೇಳಬೇಕು, ಬ್ರಹ್ಮಾಂಡಕ್ಕೆ thanks ಹೇಳಬೇಕು ನಾವು. ಹೌದು ಫ್ರೆಂಡ್, ಈ ಮಾ ಜೀವನ ಮನುಷ್ಯನ ಜೀವನ ಕೊಲ್ಲುವಂತಹ ಜೀವಕೋಶಗಳನ್ನ ತಡೆದು ನಮ್ಮನ್ನು ಉಳಿಸುವಂಥ, ಜೀವನ ಉಳಿಸುವಂತಹ ಕೆಲಸನ ಈ ನುಗ್ಗೆ ಸೊಪ್ಪು ಮಾಡುತ್ತೆ ಅಂದರೆ ನಂಬಲೇಬೇಕಲ್ವ ಫ್ರೆಂಡ್ಸ್ ನಾವು. ಹೌದು, ದಿನನಿತ್ಯ ಆಹಾರದಲ್ಲಿ ಇದನ್ನು ಬಳಸಿ ಬಳಸಿ ಇದನ್ನು ಇದ್ರ ಉಪಯೋಗನ ನೀವು ಪಡ್ಕೊಳ್ಳಿ. ಇದನ್ನು ಇದರಲ್ಲಿ anti oxidants, vitamin C, zinc ಮತ್ತು ಎಷ್ಟೊಂದು ಆ್ಯಂಟಿಬಯೋಟಿಕ್ಸು ಜಾಸ್ತಿನೇ ಇದೆ ಇದರಲ್ಲಿ. ಜಿ ಇದು ತುಂಬಾ ಆ್ಯಂಟಿಬಯೋಟಿಕ್ಸ್ ಇದೆ. ಮತ್ತು ಇದು ಲಿವರ್ನ ಕೆಲಸನ ತುಂಬ ಚೆನ್ನಾಗಿ ಮಾಡುತ್ತೆ. ಜೀರ್ಣಾಂಗ ವ್ಯವಸ್ಥೆ, ಈಗ ಮೋಷನ್ ಟೈಟಾಗಿದೆ, ಲೂಸ್ ಮೋಷನ್ ಆಗ್ ಅದು ಮೋಷನ್ ಟೈಟ್ ಆಗ್ತಿದೆ, ಮೋಷನ್ನೇ ಬರ್ತಾ ಇಲ್ಲ ಅನ್ನೋರಿಗೆ, ಮತ್ತು ಈ ಮೋಷನ್ ಹೋಗೋಕ್ಕೆ ಜಾಗದಲ್ಲೆಲ್ಲ ಪೈಲ್ಸ್ ಆ ಥರ ಎಲ್ಲ ಆಗಿರೋರಿಗೆ ನುಗ್ಗೆ ಸೊಪ್ಪನ್ನು ಕೊಡ್ತಾ ಬಂದರೆ ಅದೆಲ್ಲ ಕಡಿಮೆ ಆಗಿಬಿಡುತ್ತೆ. ನಿಜವಾಗ್ಲೂ ಕಡಿಮೆ ಆಗುತ್ತೆ. ಅದೆಲ್ಲ ಕಡಿಮೆ ಆಗಿ ಅವ್ರು ನಾರ್ಮಲಾಗಿ ಮೋಷನ್ಗೆ ಹೋಗ್ತಾರೆ, ಯೂರಿನ್ ಚೆನ್ನಾಗಿ ಪಾಸ್ ಆಗುತ್ತೆ. ಈ ಎಲೆಗಳು ಏನಿದೆ, ಹಸಿರು ಹಸಿರು ಆಗಿರೋ ಈ ಎಲೆಗಳು ನಮ್ಮ ದೇಹದಲ್ಲಿ ಎಂಥ ಒಳ್ಳೆ ಪರಿಣಾಮವನ್ನು ಬೀರ್ತವೆ, ಎಂಥ ಒಳ್ಳೆ ಔಷಧಿ ರೂಪದಲ್ಲಿ ನಮ್ಮ ದೇಹ ಅಂಗಾಂಗ ವ್ಯವಸ್ಥೆನ, ದೇಹದಲ್ಲಿ ಅಂಗಾಂಗ ವ್ಯವಸ್ಥೆನ ಎಷ್ಟು ಚೆನ್ನಾಗಿ ರೂಪಿಸ್ತವೆ, ಎಷ್ಟು ಹೆಲ್ದಿಯಾಗಿ ಇಡ್ತವೆ ನಮ್ಮನ್ನ ಅಂದರೆ ಈ ಸಣ್ಣ ಸಣ್ಣ ಎಲೆಗಳಿಗೆ ಅಷ್ಟೊಂದೆಲ್ಲ ಶಕ್ತಿ ಇದೆ. ನಾವು ಯಾಕೆ ಇದನ್ನು ತಿಳ್ಕೊಂಡಿಲ್ಲ, ಯಾಕೆ ಇದನ್ನು ನೆಗ್ಲೆಕ್ಟ್ ಮಾಡ್ತೀವಿ ನಾವು? ಇದನ್ನೆಲ್ಲ ನಾವು ನಮ್ಗೆ ಆಗಿನ ಕಾಲದವರು ಸುಮ್ಮನೆ ಹೇಳಿಲ್ಲ, ನುಗ್ಗೆ ಸೊಪ್ಪು ತಿನ್ನಿ, ಎಲ್ಲ ಸರ್ವರೋಗಕ್ಕೂ ಇದು ಔಷಧಿಯಾಗಿ ಪರಿಣಾಮಕಾರಿಯಾಗುತ್ತೆ ಅಂತ ಹೇಳಿದ್ದಾರೆ.
ಅದು ಸುಮ್ಮ ಸುಮ್ಮನೆ ಹೇಳಿಲ್ಲ ಅವರು, ತಿನ್ನಬೇಕು ನಾವು ಇದನ್ನು. ಅವರು ಮೂಢನಂಬಿಕೆ ಅಂತ ಈಗಿನ ತಿಳ್ಕೊತಾರೆ ಜನರು. ಮೂಢನಂಬಿಕೆ ಎಲ್ಲ ಅವಾಗ ಹೇಳಿರೋದಕ್ಕೆಲ್ಲದಕ್ಕೂ ಇವಾಗಲೂ ಸೈಂಟಿಫಿಕ್ಕಾಗಿ ಅದು ಸೈನ್ಸಲ್ಲಿ ಪ್ರೂವ್ ಆಗಿದೆ. ಅವರು ಯಾಕೆ ಹೀಗೆ ಮಾಡ್ತಾಯಿದ್ರು, ಮೂಢನಂಬಿಕೆ ಅಲ್ಲ ಅನ್ನೋದು ಇವಾಗ ಪ್ರೂವ್ ಆಗಿದೆ. ಮತ್ತು ಈ ಶುಗರ್ ಪೇಷಂಟ್ಸ್ ಅವ್ರಿಗೂ ಕೂಡ ಈ ನುಗ್ಗೆ ಸೊಪ್ಪನ್ನ ಇವಾಗೆಲ್ಲ ನೋಡಿದ್ರೆ ಟ್ರೆಂಡ್ ಅಂತ ಮಾ ಹೋಗ್ತಾ ಇದೆ ಇದು. ನುಗ್ಗೆ ಸೊಪ್ಪು ಸಿಗ್ತಾ ಇಲ್ಲ ಅನ್ನೋರು ನುಗ್ಗೆ ಸೊಪ್ಪನ್ನ ಒಣಗಿಸಿ ಪುಡಿ ಮಾಡಿ ಅದನ್ನು ಚಹಾ ರೀತಿ ಮಾಡ್ಕೊಂಡು ಕುಡಿತಾ ಇದ್ದಾರೆ. ನಿಮ್ಗೆ ಗೊತ್ತಿದೆಯಾ ಇದು? ಇದನ್ನು ನಿಮಗೆ ಅವಶ್ಯಕತೆ ಇದ್ದರೆ, ನಿಮಗೆ ಸೊಪ್ಪು ಸಿಗ್ತಾ ಇಲ್ಲ ಅಂದರೆ ನೀವು ಕೂಡ ಇದನ್ನು ನೀವು ಮಾಡ್ಬೋದು. ಇದರ ಅವಶ್ಯಕತೆನ ನೀವು ಪಡ್ಕೋಬೋದು. ಈ ಸೊಪ್ಪನ್ನು ನಾನು ಹೇಳದ್ನೆಲ್ಲ ಒಣಗಿಸಿ ಅದನ್ನು ಪೌಡ್ರು ಮಾಡಿ ಅದನ್ನು ಚಹಾ ರೂಪದಲ್ಲಿ ತೊಗೊಳ್ಳಿ ನೀವು. ಬಿ ಪಿ ಶುಗರ್ ಇರೋರಿಗೆ ಆ ಜೀವಕೋಶಗಳನ್ನ ಹೆಲ್ದಿಯಾಗಿಡುತ್ತೆ, ಬ್ಲಡ್ಡಲ್ಲಿ ಶುಗರ್ ಲೆವೆಲ್ನ ಕಡಿಮೆ ಮಾಡುತ್ತೆ, ಬ್ಲಡ್ ಪ್ರೆಷರ್ ಅಂತ ಏನಿದೆಯೋ ಆ ರಕ್ತದೊತ್ತಡನ ಕೂಡ ಕಡಿಮೆ ಮಾಡುತ್ತೆ, ರಕ್ತದಲ್ಲಿ ಕೊಬ್ಬಿನ ಅಂಶನ ಕಡಿಮೆ ಮಾಡುತ್ತೆ. ಮೇಯ್ನ್ ರೀಸನ್ ಬ್ಲಡ್ ಪ್ರೆಷರ್ಗೆ ರಕ್ತದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ ಅಂಥವರು ಇದನ್ನು ಕಡಿಮೆ ಮಾಡಿ ಆಗುತ್ತೆ ಅಂಥವರು ಇದನ್ನು ಬಳಸಿ, ದೈನಂದಿನವಾಗಿ ದಿನನಿತ್ಯವೂ ಬಳಸಿ. ಇದರಿಂದ ಒಳ್ಳೆ ಪ್ರಯೋಜನನೇ ನೀವು ನೋಡ್ತೀರಾ. ಮತ್ತು ಕಣ್ಣಿನ ದೃಷ್ಟಿನೂ ಅಷ್ಟೇ, ಕಣ್ಣು ಕಾಣ್ತಾ ಇಲ್ಲ, ಆಗ ಕಣ್ಣಿನ ನರಗಳ ದೋಷಗಳು ಹೆಚ್ಚಾಗಿರ್ತವೆ, ರಕ್ತ ಸಂಚಾರ ಆಗ್ತಾ ಇರಲ್ಲ, ಕಣ್ಣಿನ ನರ ದೌರ್ಬಲ್ಯದಿಂದ ಅವರಿಗೆ ಕಣ್ಣು ಸರಿಯಾಗಿ ಕಾಣ್ತಾ ಇರಲ್ಲ ಅಂಥವರು ಕೂಡ ಇದನ್ನು ಸೇವಿಸ್ತಾ ಬಂದರೆ ಅವ್ರಿಗೂ ಕೂಡ ದೃಷ್ಟಿ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಆಗುತ್ತೆ ಅವ್ರಿಗೂ. ಇದರಲ್ಲಿ ವಿಟಮಿನ್ ಎ ಮತ್ತು ಬೀಟಾ ಕ್ಯಾರೋಟಿನ್ ಅಂತ ಅಂಶ ಇರೋದ್ರಿಂದ ಕಣ್ಣಿನ ದೃಷ್ಟಿನ ಸರಿಪಡಿಸುತ್ತೆ. ನುಗ್ಗೆ ಸೊಪ್ಪು ಕೂಡ ಹಸಿರಾಗಿರೋದ್ರಿಂದ ಇದು ಒಳ್ಳೆ ಆಹಾರ, ಇದು ನಮ್ಮ ದೇಹಕ್ಕೆ ಇದು ಒಳ್ಳೆ ಆಹಾರ. ತುಂಬ ಚೆನ್ನಾಗಿ ನಾವು ಆರೋಗ್ಯನ ಚೆನ್ನಾಗಿ ನೋಡ್ಕೋಬೋದು. ಆರ್ಗಾನ್ಸ್ ಏನಂತ ಇದೆಯಲ್ಲ ಮನುಷ್ಯನಿಗೆ, ಕಣ್ಣು, ಮೂಗು, ಬಾಯಿ, ಚರ್ಮ, ಇವು ತುಂಬಾ ಮುಖ್ಯ. ಯಾಕೆಂದರೆ ನಮ್ಮ ನಮಗೆ ಮೇಲ್ಮೈ ಕಾಣುವಂಥದ್ದು ಇದೆಲ್ಲ, ಒಳಗಡೆ ಏನಾಗ್ತಾ ಇದೆಯೋ ಅನ್ನೋದು ನಮಗೆ ಅಷ್ಟು ಗೊತ್ತಾಗಲ್ಲ. ಅದನ್ನು ನೋವಾದರೆ ಅಥವಾ ಏನಾದರೂ ಸಿಮ್ಟಮ್ಸ್ ಬಂದರೆ ಗೊತ್ತಾಗುತ್ತೆ. ಆದರೆ ಏನಾದರೂ ವ್ಯತ್ಯಾಸ ಆದರೆ ಮೇಲ್ಗಡೆ ಈ ಆರ್ಗಾನ್ಸ್ ಇದೆಯಲ್ಲ, ಎಕ್ಸ್ಟರ್ನಲ್ ಆರ್ಗಾನ್ಸು, ಇದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಖಂಡಿತವಾಗ್ಲೂ ಗೊತ್ತಾಗ್ಬಿಡುತ್ತೆ. ಆ ಥರ ಈ ಆರ್ಗಾನ್ಸ್ಗಳಿಗೆ ಎಷ್ಟು ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ ಈ ನುಗ್ಗೆ ಸೊಪ್ಪು ಅಂತ ಅಂದರೆ ನಿಜವಾಗ್ಲೂ ತುಂಬಾ ಕೆಲಸ ಮಾಡೋ ಒಳ್ಳೆ ಪರಿಣಾಮನೇ ಇದು. ನಮ್ಮ ಆರೋಗ್ಯಕ್ಕೆ ಸಿಗುವಂತಹ ಒಳ್ಳೆ ಔಷಧಿ, ಒಳ್ಳೆ ಸೊಪ್ಪು ಇದು. ತುಂಬಾ ಒಳ್ಳೆ ಔಷಧಿ ಗುಣಗಳನ್ನು ಹೊಂದಿರುವಂಥದ್ದು ಇದು. ಮತ್ತು ಈ ಸೊಪ್ಪನ್ನು ನಾನು ಹೇಳದ್ನಲ್ಲ, ಶುಗರ್ ಪೇಷಂಟ್ಸ್ ಅವರು ಕೂಡ ಡೈಲಿ ತಗೋತಾ ಬನ್ನಿ ಇದನ್ನು, ತುಂಬಾ ಒಳ್ಳೆ ಪರಿಣಾಮನ ನೀವು ನೋಡ್ತೀರಾ. ಬಿ ಪಿಯವರು ಕೂಡ ತೊಗೊಂಡು ಬನ್ನಿ, ತಿಂತಾ ಬನ್ನಿ ಇದನ್ನು. ಇದನ್ನು ಕೂಡ ತುಂಬ ಚೆನ್ನಾಗಿ ನೀವು ಕಾಪಾಡ್ಕೋಬೋದು ನಿಮ್ಮ ಹೃದಯ. ಇವಾಗೆಲ್ಲ ಹಾರ್ಟ್ ಅಟ್ಯಾಕ್ ಅಂತ ಆಗ್ತಾಯಿದೆ ಜಾಸ್ತಿ, ರಕ್ತದೊತ್ತಡ.
ಹೃದಯಾಘಾತ ಆ ಥರ ಆಗ್ತಾ ಇರೋರು ಇದನ್ನು ಗೊತ್ತಾಗಲ್ಲ, ಯಾವಾಗ ಹಾರ್ಟ್ ಅಟ್ ಅಟ್ಯಾಕ್ ಹೇಗಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದು ಯಾವಾಗಲಿಂದ ಆಗಿದೆ ಅದು ನಮ್ಮ ದೇಹಕ್ಕೆ, ಅದು ಯಾವಾಗಲಿಂದ ಈ ಹೈ ಬ್ಲಡ್ ಶು ಪ್ರೆಷರ್ ಯಾವಾಗಿಂದ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ಬಿಡ್ತಾರೆ. ಅದೊಂಥರ ಮಾರಕ ಕಾಯಿಲೆನೇ ಅಲ್ವಾ ಹಾರ್ಟ್ ಅಟ್ಯಾಕು, ಶುಗರು, ಈ ಹಾರ್ಟ್ ಅಟ್ಯಾಕು, ಈ ಕ್ಯಾನ್ಸರ್, ಇದೆಲ್ಲ ಹೇಳಕ್ಕೆ ಬರಲ್ಲ. ಅದು ಜಾಸ್ತಿ ದಿನ ಟೈಮಿಗೆ ತೊಗೊಳೋದಿಲ್ಲ ಅವೆಲ್ಲ. ನಮ್ಮ ದೇಹ ಬೇಗ ಬೇಗ ಈ ಬ್ಯಾಕ್ಟೀರಿಯಾಗಳಿಂದ ಹಾಳಾಗ್ತಾಯಿದ್ರೆ ನಾವು ರಕ್ಷಿಸ್ಕೊಳ್ಳೋದಾದರೂ ಹೇಗೆ ನಮ್ಮ ದೇಹನ? ಇಂಟರ್ನಲ್ ಆರ್ಗಾನ್ಸ್ ಏನಿದೆ, ಒಳ ಅಂಗಗಳು ಏನಿದೆ, ಅವು ನಾವು ಹೇಗೆ ಕೆಲಸ ಮಾಡ್ತವೆ ಅಂತ ನಮ್ಗೆ ತಿಳಿ ತಿಳಿಯೋಕ್ಕಾಗೋದಿಲ್ಲ ಅದನ್ನು. ಡಾ ಈಗ ನಾವು ಹೊಟ್ಟೆ ನೋವು ಅಂದರೆ ಸ್ಕ್ಯಾನ್ ಮಾಡಿಸಿ ನೋಡ್ತೀವಿ, ಗೊತ್ತಾಗುತ್ತೆ. ಈಗ ಮೂಳೆಲಿ ಏನಾದರೂ ಆಗಿದೆಯಾ, ಎಕ್ಸ್ರೇ ಮಾಡಿಸ್ತೀವಿ, ಗೊತ್ತಾಗುತ್ತೆ. ಆ ನೋವು ಬರೋದಕ್ಕಿಂತ ಮುಂಚೆನೇ ನಾವು ಆರೋಗ್ಯನ ಚೆನ್ನಾಗಿ ನೋಡ್ಕೊಂಡಿದ್ರೆ ಆ ಥರ ಯಾವುದೇ ಥರ ನಾವು ಸಮಸ್ಯೆನ ಎದುರಿಸ್ಬೇಕಾಗಿರೋದಿಲ್ಲ ಆರೋಗ್ಯದಲ್ಲಿ. ಹಾಗಾಗಿ ಈ ಲೋ ಬಿ ಪಿ ಇರೋರು, ಹೈ ಬಿ ಪಿ ಇರೋರು, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಇರೋರು, ಶುಗರ್, ಮಧುಮೇಹ, ಶುಗರು ಇಂಥವ್ರು ಎಲ್ಲ ಎಲ್ಲ ಥರ ಕಾಯಿಲೆಗಳು ಸಾಮಾನ್ಯ ಆಗಿಬಿಟ್ಟಿದೆ ಇದು. ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಲೋ ಬಿ ಪಿ ಇದೆ, ಶುಗರ್, ಮಕ್ಳು ಮಕ್ಕಳು ಚಿಕ್ಕ ಮಕ್ಳಿಗೆಲ್ಲ ಶುಗರ್ ಇದೆ, ಚಿಕ್ಕ ಮಕ್ಳಿಗೆಲ್ಲ ಲೋ ಬಿ ಪಿ, ಈ ಥೈರಾಯ್ಡು, ಈ ಥರ ಎಲ್ಲ ಸಮಸ್ಯೆಗಳಿಗೆ ಇದೊಂದು ಔಷಧಿ. ಇದು ರಾಮಬಾಣ ಅಂತಲೇ ಹೇಳ್ಬೋದು. ನಮ್ಮ ದೇಹದಲ್ಲಿ ಇಷ್ಟು ಒಳ್ಳೆ ಪರಿಣಾಮ ಬೀರುವಂಥ ನುಗ್ಗೆ ಸೊಪ್ಪನ್ನ ನಾವು ಯಾಕೆ ನೆಗ್ಲೆಕ್ಟ್ ಮಾಡಬೇಕಲ್ವ? ಮಕ್ಳಿಗಂತೂ ಚೆನ್ನಾಗಿ ಕೊಡಿ ಇದನ್ನು. ನೀ ದೊಡ್ಡೋರು ಅಷ್ಟೇ, ಏಜ್ ಆಗಿರೋರು, ಹಿರಿಯ ನಾಗರಿಕರು ಅಷ್ಟೇ, ಮಧ್ಯಮ ವಯಸ್ಕರು ಅಷ್ಟೇ, ತಗೋತಾ ಬನ್ನಿ. ನೆಗ್ಲೆಕ್ಟ್ ಮಾಡ್ದೇ ಇದನ್ನು ತಿನ್ನಿ. ಇಷ್ಟು ನಂಗೆ ಇಷ್ಟ ಆಗಲ್ಲ, ಅದು ನನಗೆ ಅದು ಕಹಿ ಅನಿಸುತ್ತೆ, ನನಗೆ ಅದು ಅನಿಸುತ್ತೆ, ಇದು ಅನಿಸುತ್ತೆ ಅನ್ನೋದೇ ಯಾವುದೇ ಥರದ ಭಾವನೆಗಳನ್ನ ನೀವು ತೋರ್ಪಡಿಸ್ದೇನೆ ಇದನ್ನು ಡೈಲಿ ಊಟದಲ್ಲಿ ತಗೋತಾ ಬನ್ನಿ. ನಮಗೆ ನುಗ್ಗೆ ಸೊಪ್ಪು ಡೈಲಿ ಸಿಗಲ್ಲ ಅನ್ನೋರು ಯಾವಾಗ ಸಿಗುತ್ತೋ ನಿಮಗೆ ಮಾರ್ಕೆಟಲ್ಲಿ ಅಥವಾ ಎಲ್ಲ ಸಿಗುತ್ತೋ ದಯವಿಟ್ಟು ತಂದು ಮನೆಗೆ ಅದರಿಂದ ಆಗೋಷ್ಟು ಅಡುಗೆಗಳನ್ನ ಬಳಸಿ ಮಾಡಿಕೊಂಡು ಬಳಸಿ ಅದನ್ನು ಸೇವಿಸಿ ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಆಯಿತಾ? ಮನುಷ್ಯನ ದೇಹದಲ್ಲಿ ಮನುಷ್ಯನ ಉಸಿರು ನೀರು ಮೇಲಿನ ಗುಳ್ಳೆ ಥರ ಅಂತಾರೆ. ಬೇಗ ಯಾವ ಅಂಗಗಳು ಏನೇನು ಕೆಲಸ ಮಾಡ್ತಾ ಇರುತ್ತೋ ಅಥವಾ ಯಾವಾಗ ಯಾವ ಅಂಗಗಳು ಕೆಲಸ ಮಾಡೋದನ್ನ ನಿಲ್ಲಿಸೇ ಬಿಡುತ್ತೋ ಗೊತ್ತಾಗೋದಿಲ್ಲ. ಅವೆಲ್ಲ ಚೆನ್ನಾಗಾಗಬೇಕು, ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಚೆನ್ನಾಗಾಗಬೇಕು, ಈ ಕೊಲೆಸ್ಟ್ರಾಲ್ ಅವೆಲ್ಲ ಕಡಿಮೆ ಆಗಿ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಚೆನ್ನಾಗಾದರೆ, ಹಾರ್ಮೋನ್ ಒಳ್ಳೆ ಹಾರ್ಮೋನ್ಗಳು ರಿಲೀಸ್ ಆದರೆ ಒಳ್ಳೆಯದೇ ನಮ್ಮ ದೇಹಕ್ಕೆ, ಎಲ್ಲ ಒಳ್ಳೆಯದೇ ಆಗುತ್ತೆ. ಎಲ್ಲ ಅಂಗಗಳು ಪರ್ಫೆಕ್ಟಾಗಿ ಕೆಲಸ ಮಾಡುತ್ತೆ. ಪರ್ಫೆಕ್ಟ್ ಮನುಷ್ಯ ಯಾರು ಅಂದರೆ ಒಳ್ಳೆ ಆರೋಗ್ಯ ಯಾರು ಇಟ್ಕೊಂಡಿರ್ತಾರೋ, ಒಳ್ಳೆ ಆರೋಗ್ಯ ಯಾರು ಕಾಪಾಡ್ಕೊಂಡು ಬಂದಿರ್ತಾರೋ ಅವರೇ ಪರ್ಫೆಕ್ಟ್ ಮ್ಯಾನ್ <laughs> ಅಂತ ಹೇಳಬೇಕು ಈಗಿನ ಕಾ ಈಗಿನ ಈ ಕಾಲಕ್ಕೆ. ಯಾಕೆಂದರೆ ಅಷ್ಟು ಮನುಷ್ಯ ಮನುಷ್ಯನ ದೇಹ ಹಾಳಾಗ್ತಾ ಇದೆ ಇವಾಗ. ಆರೋಗ್ಯ ದೃಷ್ಟಿಯಿಂದನೇ ಎಲ್ಲ ಈಗ ಪರಿಣಾಮ ಬೀರ್ತಾ ಇರೋದು. ಒಂದು ಮೆಡಿಸನ್ ಆಗಿರ್ಬೋದು, ಇವಾಗೆಲ್ಲ ನೀವು ನೋಡ್ತಾ ಇದ್ದೀರಲ್ಲ ಕೊರೋನಾ, ಈಗ ಆ virus H one N one, ಈ ವೈರಸ್ಗಳು ಅಂತೆಲ್ಲ ನೋಡ್ತಾನೆ ಇದ್ದೀವಲ್ಲ ನಾವು. ಈ ಎಲ್ಲ ವೈರಸ್ಗಳನ್ನ ತೊಡೆದು ಹಾಕುವಂತಹ ಶಕ್ತಿ ಈ ಸೊಪ್ಪುಗಳಿಗೆ, ಈ ಆಯುರ್ವೇದಗಳಿಗೆ, ಮನೆ ಮದ್ದುಗಳಿಗೆ ಇದೆ ಫ್ರೆಂಡ್ಸ್. ನೀವು ಮಾಡ್ಕೋಬೇಕು ಇದನ್ನೆಲ್ಲ. ನುಗ್ಗೆ ಸೊಪ್ಪೊಂದೇ ಅಂತಲೇ ಅಲ್ಲ, ನಾನು ಎಷ್ಟೊಂದು ಔಷಧಿ ಸಸ್ಯಗಳನ್ನೇ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ ನೀವು. ಅದರಿಂದ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಪರಿಣಾಮನ ನಾವು ಈ ಮನೆ ಮದ್ದುಗಳಿಂದ ಮಾಡ್ಕೋಬೋದು, ಎಷ್ಟೆಲ್ಲ ಪ್ರಯೋಜನಗಳನ್ನ ನಾವು ಮಾಡ್ಕೋಬೋದು, ಎಷ್ಟು ಚೆನ್ನಾಗಿ ನಾವು ಆರೋಗ್ಯನ ನೋಡ್ಕೋಬೋದು, ಹೌದಲ್ವಾ? ಮತ್ತು ಈ ತೂಕ ಕೂಡ ಕಡಿಮೆ ಮಾಡುತ್ತೆ ಈ ಸೊಪ್ಪು. ನಾವು ಡೈಲಿ ತಗೋತಾ ಬಂದರೆ ಕೊಲೆಸ್ಟ್ರಾಲ್ ಲೆವೆಲ್, ಅದು ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರುತ್ತೆ ಅದೆಲ್ಲ ಕರಗಿ ಅದೆಲ್ಲ ಹೋಗಿ ನಮಗೆ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಾಗಿ ನಮ್ಮ ವೈಟು ಕೂಡ, ನಮ್ಮ ತೂಕ ಕೂಡ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಇದರಲ್ಲಿ ಒಮೆಗಾ ತ್ರೀ ಅಂಶ ಇದೆ. ಕೊಲೆಸ್ಟ್ರಾಲ್ ಅಂಶನ ಅದನ್ನು ಜಾಸ್ತಿ ಎಲ್ಲ ಹೀರ್ಕೊಂಡು ನಮಗೆ ಒಳ್ಳೆಯ ಅಂಶ, ರಕ್ತಕೋಶಗಳನ್ನ, ರಕ್ತ ವೃದ್ಧಿ ಮಾಡುತ್ತೆ, ಜೀವಕೋಶಗಳನ್ನ ವೃದ್ಧಿ ಮಾಡುತ್ತೆ. ಹಾಗಾಗಿ ವೈಟ್ ಬ್ಲಡ್ ಸೆಲ್ಸ್ನ ಜಾಸ್ತಿ ಮಾಡುತ್ತೆ. ನಮಗೆ ಇಷ್ಟೊಂದೆಲ್ಲ ಪ್ರಯೋಜನ ಬರುವಂಥ ಈ ನುಗ್ಗೆ ಸೊಪ್ಪನ್ನ ಸೇವಿಸಬೇಕು ನಾವು. ಹೌದು, ಆ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದ ಮೇಲೆ ಯಾವ್ಯಾವ ಥರ ಪರಿಣಾಮ ಬೀರುತ್ತೆ ಗೊತ್ತಾ? ಈ ನೆಗಡಿ ನೀರಿಂದನೇ ಎಷ್ಟೊಂದು ಇವಾಗೆಲ್ಲ ವಿಂಟರ್ ಸೀಸನ್ನು ನೆಗಡಿ, ಕೆಮ್ಮು ಬ್ಯಾಕ್ಟೀರಿಯಾಗಳಿಂದ ಆಗ್ತಾ ಇರುತ್ತೆ. ಈ ವೈರಸ್ಗಳಿಂದ ನೋಡಿದ್ರಲ್ಲ, ಈ corona, H one N one ಅವು ಇವು ಎಷ್ಟೊಂದೆಲ್ಲ ಈ ವೈರಸ್ಗಳಿಂದ ಆಗ್ತವೆ. ಅವುಗಳನ್ನೆಲ್ಲ ವೃದ್ಧಿ ಮಾಡೋದನ್ನೇ ತಡೆ ತಡೆದು ಒಳ್ಳೆ ಬ್ಯಾಕ್ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನ, ಒಳ್ಳೆ ಜೀವಕೋಶಗಳನ್ನ ನಮ್ಮ ದೇಹದಲ್ಲಿ ಉತ್ಪತ್ತಿ ಮಾಡುತ್ತೆ ಈ ನುಗ್ಗೆ ಸೊಪ್ಪು. ಇದ್ರ ಸೇವನೆ ನಾವು ಮಾಡಬೇಕು, ಆಯಿತಾ? ಇದು ಮಾಡೋದ್ರಿಂದನೇ ನಮಗೆ ಒಳ್ಳೆ ಪರಿಣಾಮನ ನಾವು ನೋಡ್ಬೋದು. ಫೈಬರ್ ಅಂಶ ಹೆಚ್ಚಾಗಿದೆ ಇದರಲ್ಲಿ, ಎಷ್ಟೊಂದು ಥರ ಇದೆ, ಎಷ್ಟೊಂದು ಎಷ್ಟು ಹೇಳಿದ್ರೂ ಕಡಿಮೆನೇ ನಾನು ಇದ್ರ ಬಗ್ಗೆನೇ. ಈ ಆರೋಗ್ಯದಲ್ಲಿ ನಮಗೆ ಎಷ್ಟೆಷ್ಟು ಒಳ್ಳೆ ಪರಿಣಾಮನ ಬೀರ್ತಾ ಇದೆ ಈ ನುಗ್ಗೆ ಸೊಪ್ಪು ತಿಂದರೆ. ಇದನ್ನು ತಿಂದರೆ ನೀವು ಎಷ್ಟೆಷ್ಟು ಒಳ್ಳೆ ಪರಿಣಾಮವನ್ನು ನಮ್ಮ ಆರೋಗ್ಯದ ಮೇಲೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾ ಹೀಗೆ ಹೇಳಿದೆ. ಮತ್ತು ಇನ್ನೊಂದಷ್ಟು ಪಲ್ಯ, ಇನ್ನೊಂದಷ್ಟು ಇದರಿಂದ ಪಲ್ಯಗಳು ಆರೋಗ್ಯಕ್ಕೆ ಔಷಧಿ ರೂಪದಲ್ಲಿ ಅಲ್ಲದೇ ಆಹಾರಕ್ಕೆ ಸೇವನೆಗೋಸ್ಕರನೂ ಕೂಡ ತಗೊಳ್ಳಿ ಇದನ್ನು. ಮತ್ತು ಇದನ್ನು ಬೇಯಿಸಿ ಪಲ್ಯ ಥರ ತಿನ್ನೋಕೆ ಇಷ್ಟ ಆಗಲ್ಲ ಅನ್ನೋರು ನಾನು ಹೇಳಿದ್ನಲ್ಲ, ಚಹಾ ಥರ ಮಾಡಿಕೊಂಡು ಕೂಡ ನೀವು ಕುಡಿಬೋದು ಇದನ್ನು. ಕುಡೀರಿ, ಮಕ್ಳಿಗೂ ಕೊಡಿ ಇದನ್ನು, ಅವ್ರಿಗೂ ಕೂಡ ಅವರು ಹೆಲ್ತು ಚೆನ್ನಾಗಿರಲಿ, ಅವ್ರಿಗೂ ಇಮ್ಯುನಿಟಿ ಬೂಸ್ಟ್ ಆಗಲಿ, ಅವ್ರಿಗೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ಎಷ್ಟೆಲ್ಲ ಪ್ರಯೋಜನಕಾರಿಯಾಗಿರುವಂಥ ಈ ನುಗ್ಗೆ ಸೊಪ್ಪಿನ ಬಗ್ಗೆ ಇನ್ನೂ ಹೇಳೋಕೆ ಎಷ್ಟೊಂದಿದೆ ಫ್ರೆಂಡ್ಸ್, ಹೇಳ್ತಾ ಇದ್ದರೆ ಕಡಿಮೆನೇ ಇದೆಲ್ಲ ಅನಿಸುತ್ತೆ ನನಗೆ. ಇಷ್ಟೆಲ್ಲ ಇದೆಯಾ ಇದರಿಂದ? ಈ ನುಗ್ಗೆ ಸೊಪ್ಪು, ಬರೇ ನುಗ್ಗೆ ಸೊಪ್ಪು ಅಂತ ತಾತ್ಸಾರ ಮಾಡೋ ಈ ನುಗ್ಗೆ ಸೊಪ್ಪಿಂದ ಇಷ್ಟೆಲ್ಲ ಆರೋಗ್ಯಕರವಾದಂಥ ಉಪಯೋಗಗಳು ಇದರಲ್ಲಿದೆ. ನೀವು ಕೂಡ ಅಷ್ಟೇ ಇದನ್ನು ಪಡ್ಕೊಳ್ಳಿ ಆರೋಗ್ಯನ. ಇದು ಎಲ್ಲ ಕಡೆಯೂ ಸಿಗುತ್ತೆ, ಮಾರ್ಕೆಟಲ್ಲೂ ಸಿಗುತ್ತೆ. ನೀವು ಹುಡುಕಿ ತನ್ನಿ, ತಂದು ಮಾಡ್ಕೊಳ್ಳಿ, ಸೊಪ್ಪು ಮಾಡಿ, ಸೊಪ್ಪಿಂದ ಪಲ್ಯ ಮಾಡಿ, ಟೀ ಮಾಡಿ ಒಣಗಿಸಿ ಎತ್ತಿಟ್ಕೊಂಡು, ನಮಗೆ ಡೈಲಿ ಬೇಸಿಸ್ಸಾಗಿ ಸಿಗಲ್ಲ ಇದು ಅಂದರೆ ಒಣಗಿಸಿ ಎತ್ತಿಟ್ಕೊಂಡು ಪುಡಿ ಮಾಡಿ ಚಹಾ ರೂಪದಲ್ಲಿ ಸೇವನೆ ಮಾಡಿ.
ಒಟ್ಟಾರೆ ಹೇಳಬೇಕು ಅಂದರೆ ನುಗ್ಗೆ ಸೊಪ್ಪನ್ನ ಯಾವುದೇ ಕಾರಣಕ್ಕೂ ಒಂದೊಂದು ಎಲೆನೂ ಬಿಸಾಕಬೇಡಿ. ಅಷ್ಟು ಅಷ್ಟೊಂದು ಜೀವಕೋಶಗಳು, ಅಷ್ಟೊಂದು ಜೀವಸತ್ವಗಳು, ಅಷ್ಟೊಂದು ಪ್ರಯೋಜನಕಾರಿ ಆಗಿರುವಂತಹ ಗುಣಗಳನ್ನು ಹೊಂದಿದೆ ಈ ನುಗ್ಗೆ ಸೊಪ್ಪು. ಹೇಳಬೇಕು ಅಂದರೆ ದೇವರು ಒಂಥರ ವರನೇ ನಮಗೆ. ನಮ್ಮ ನೇಚರಲ್ಲಿ ಸಿಗುವಂಥ ವಸ್ತುಗಳಿಂದ ನಮಗೆ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಥರ ಔಷಧಿಗಳು, ಎಲ್ಲ ಥರ ಆಯುರ್ವೇದಗಳು ನಮಗೆ ಮಾಡಿಬಿಟ್ಟಿದ್ದಾನೆ ದೇವರು. ನಾವು ತುಂಬಾ ಲಕ್ಕಿ. ನಾವು ನಿಜವಾಗ್ಲೂ ಈ ಪರಿಸರಕ್ಕೆ, ಈ ಬ್ರಹ್ಮಾಂಡಕ್ಕೆ thank you ಹೇಳಲೇಬೇಕು ನಾವು. ನಮಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾನೆ ದೇವರು. ನಮ್ಗೆ ಅರಿವಿಗೆ ಏನಕ್ಕೆ ಬಂದಿಲ್ಲ ಇದು ಅನ್ನೋದೇ <laughs> ಒಂದು ಯಕ್ಷ ಪ್ರಶ್ನೆ. ನಾವು ಇದನ್ನು ತಿಳ್ಕೋಬೇಕು. ಈ ವಿಡಿಯೋಗಳೆಲ್ಲ ನೋಡೋ ಯಾರು ನೋಡ್ತಾರೆ? ಬರೀ ಲೈ ಶಾರ್ಟ್ಸು, ಟಿಕ್ಟಾಕು, ಇನ್ಸ್ಟಾಗ್ರಾಮ್ ಆ ಥರ ನೋಡೋ ಬದಲು ಈ ಥರ ಮಾಹಿತಿಗಳನ್ನ ತಿಳ್ಕೊಂಡು ಎಲ್ರಿಗೂ ಹಂಚಿದ್ರೆ ನೀವು ಅವರು ತಿಳ್ಕೊತಾರೆ, ಅವರು ಆರೋಗ್ಯನ ಚೆನ್ನಾಗಿ ನೋಡ್ಕೋಬೋದು. ನನ್ನ ಉದ್ದೇಶ ಇಷ್ಟೇ ಫ್ರೆಂಡ್ಸ್, ಎಲ್ಲರೂ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಈಗ ಇವಾಗಿನ ಕಾಲಕ್ಕೆ ಆರೋಗ್ಯ ತುಂಬಾ ಮುಖ್ಯ. ಎಷ್ಟು ದುಡ್ಡಿದ್ರೂ ಏನೂ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಸಡನ್ ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ ನಿನ್ನ ಕೋಟಿ ಇದ್ರೂ ಏನು ಪ್ರಯೋಜನ? ನಿನ್ನ ಜೀವನೇ ಹೋಯಿತು ಅಂದರೆ ನಿನ್ನ ನಿನ್ನ ದುಡ್ಡು ಏನು ಬೇಕು, ಯಾರಿಗೆ ಬೇಕು ಅಲ್ವಾ? ಅದಕ್ಕೇ ಆರೋಗ್ಯ ಒಂದು ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ರೇ ನಾವು ಏನು ಬೇಕಾದರೂ ಮಾಡಲು ಸಾಧ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ, ಆಯಾಗಿರಿ, ಆರಾಮಾಗಿರಿ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ನುಗ್ಗೆ ಸೊಪ್ಪಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿನ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ರಿಗೂ ಈ ಮಾಹಿತಿನ ಶೇರ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ತಿಳ್ಕೊಳ್ಳಿ ಈ ಮಾಹಿತಿನ, ಎಲ್ಲರೂ ತಿಳ್ಕೊಂಡು ಅವರು ಕೂಡ ಅವರ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ.
ನಾವು ನಮ್ಮ ಮನೆ ಹತ್ರನೇ ಹಾಕಿದ್ದೀವಿ ಫ್ರೆಂಡ್ಸ್ ಇದು ಮರ. ಎರಡು ಮರ ಇದೆ ಇದು ನುಗ್ಗೆ ಸೊಪ್ಪಿನ.